ಹಿಡಕಲ್ ಗ್ರಾಮದಲ್ಲಿ ಗುರುವಂದನಾ ಕಾರ್ಯಕ್ರಮ. ರಾಯಭಾಗ ತಾಲೂಕಿನ ಹಿಡಕಲ್ ಗ್ರಾಮದ ಗಲಗಲಿ ತೋಟದಲ್ಲಿ ನಡೆದ ಶ್ರೀ ಸಮರ್ಥ ಸದ್ಗುರು ಅವಜೀಕರ ರಾಮಾಶ್ರಮದ ವತಿಯಿಂದ ರಾಮಣ್ಣಜ್ಜ ಮಹಾರಾಜರ ಎರಡನೇ ವರ್ಷದ ಪುಣ್ಯ ಸ್ಮರಣೆ ಹಾಗೂ ಗುರುವಂದನಾ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ವೇದಿಕೆಯನ್ನ ವಿಮಲ ಬ್ರಹ್ಮ ವಾಚನದೊಂದಿಗೆ ಪ್ರವಚನ ಕಾರ್ಯಕ್ರಮ ಜರುಗಿತು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಸಮರ್ಥ ಸದ್ಗುರು ಗಿರೀಶಾನಂದ ಮಹಾರಾಜರು ಕಳಕನಾಳ ವಹಿಸಿದ್ರು. ಈ ಸಮಯದಲ್ಲಿ ವೇದಿಕೆ ಉದ್ದೇಶಿಸಿ ಭಕ್ತರಿಗೆ ಶ್ರೀ ಸಮರ್ಥ ಸದ್ಗುರು ಗಿರೀಶಾನಂದ ಮಹಾರಾಜರು ಭಕ್ತರಿಗೆ ಆಶೀರ್ವಚನ ನೀಡಿದರು. ವಿಮಲ ಬ್ರಹ್ಮ ನಿರೂಪಣೆಯೊಂದಿಗೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಕಾರ್ಯಕ್ರಮ ಮುಕ್ತಾಯಗೊಂಡಿತ್ತು. ಈ ಸಂದರ್ಭದಲ್ಲಿ ಶ್ರೀ ಬಸವರಾಜ ಶರಣರು ಬಸ್ತವಾಡ, ಏಟಿಮಾಳಿ ವಿಠಲ ಶರಣರು, ಸದಾಶಿವ ಮುತ್ಯ, ರೇವಣಸಿದ್ಧ ಮಹಾರಾಜರು, ತಾನಾಜಿ ಮಹಾರಾಜರು, ಸುಭಾಷ್ ಮಾಳಿ, ಮಂಜುಳಾ ಗಲ್ಗಲಿ, ಜಾನಪದ ಕಲಾವಿದೆ ಹಾಗೂ ಸಮಾಜ ಸೇವಕಿ, ಇನ್ನು ಅನೇಕ ಸ್ವಾಮೀಜಿಗಳು, ಭಕ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶಿಕ್ಷಕ ಪರಮಾನಂದ ಗಲಗಲಿ ನಡೆಸಿಕೊಟ್ರು. ವರದಿಗಾರ ಯಲ್ಲಪ್ಪ ಮಬನೂರ್.
ಅದು ಹೊರಗೆ ಕಾಣ್ತಕ್ಕಂಥದ್ದಲ್ಲದ. ನೀವು ಒಂದು ಸತ್ಯ ಸಂಕಲ್ಪ ಮಾಡ್ಕೋತೀರಿ, ನಿಮ್ಮಲ್ಲಿ ಒಂದು ನಿರ್ಮಾಣ ಆಗ್ತತಿ. ಅದು ಯಾವಾಗ ಆಗ್ತತಿ ಅಂತಂದ್ರ ಮೋಸ ಮಾಡಬಾರ್ದು, ಯಾರನ್ನು ಸುಳ್ಳ ಹೇಳಬಾರ್ದು, ಶಾಡಿ ಹೇಳಬಾರ್ದು ಅಂತಿರ್ತಾರ, ಶಾಡಿ ಹೇಳಬಾರ್ದು, ವಂಚನೆ ಮಾಡಬಾರ್ದು, ತಪ್ಪು ಅಪರಾಧಗಳನ್ನ ಹೇಳ್ತಿರ್ತಾರಲ್ಲ, ಏನಂತಾರ ಕೋರ್ಟ್ನ್ಯಾಗ, ಏನಂತೀರ ಅದಕ್ಕೆ? ಸಾಕ್ಷಿ ಹೇಳ್ತಿರ್ತಾರಲ್ಲ, ಸುಳ್ಳು ಸಾಕ್ಷಿ ಹೇಳ್ತಿರ್ತಾರ, ಗೊತ್ತೈತಿಲ್ಲ ಎಂದು ಹೇಳಕ್.
ಅಜ್ಜಿಕರ ಮಹಾರಾಜರ ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ಗಲಗಲಿ ತೋಟದ ಆಶ್ರಮದಲ್ಲಿ ನಡೆಯತಕ್ಕಂಥ, ಮೊದಲು ರಾಮಣ್ಣಜ್ಜವರು ಇದ್ದಾಗ ಏಳು ವರ್ಷಗಳಿಂದ ಸಪ್ತಾಹ ಮಾಡ್ತಿದ್ವಿ. ಅವರು ಹೋದ ಸಲ ತೀರಿ ಹೋದರು, ಜೂನ್ ಮೂರು ತಾರೀಕು ತೀರ್ಕೋದ್ರು. ಅವರು ತೀರಿ ಹೋದದ ಮೇಲೇ ಎರಡು ತಿಂಗಳು ಆಗಿದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ವಿ ಅಜ್ಜಿಕರ ಮಹಾರಾಜರದು. ಅವ್ರೊಂದು ಆಸೆ ಇತ್ತು, ಅಜ್ಜಿಕ ಮಹಾರಾಜ ಅಪ್ಪ ಅವ್ರದ್ದು ನಾವು ಒಂದು ಪ್ರತಿಷ್ಠಾಪನೆ ಮಾಡಬೇಕು, ನೋಡಬೇಕು ಕಣ್ಣಾಲೆ ಅಂತ ಅಂದ್ಕೊಂಡು ಅವ್ರೇನು ಅನ್ಕೊಂಡ್ರು, ಆದ್ರೆ ಅವ್ರು ಅನ್ಕೊಂಡ್ರೆ ಆಗಲಿಲ್ಲ. ಆದ್ರೆ ಕಣ್ಣಾಲೆ ನೋಡ್ಲಿಕ್ಕೆ ಆಗಲಿಲ್ಲ, ಅವ್ರು ಆತ್ಮನಿಂದ ನೋಡಿದರು. ಅದನ್ನು ನೋಡಿಕೊಂಡು ಭಕ್ತರಿಗೆ ಬರ್ತಾ ಇದ್ದ ಅವ್ರು ಏನು ಅನ್ಕೋತಿರಲ್ಲ, ಬರೀ ಅವ್ರು ಪ್ರಸಾದ ಅಷ್ಟೇ ಕೊಡ್ತಿದ್ರು. ಅಜ್ಜಾರ್ ಅಜ್ಜಿಕರ ಮಹಾರಾಜರ ಫೋಟೋ ನೋಡಿ ಅವ್ರು ಪ್ರಸಾದ ಕೊಡ್ತಿದ್ರು. ಪ್ರಸಾದದಿಂದ ಅವ್ರಿಗೆ ಪವಾಡಗಳಾಗ್ತಿದ್ವು. ಅದೇ ರೀತಿ ಇನ್ನೂ ಈಗ ಏನು ನಡೀತಾ ಇದೆಯಲ್ಲ, ನಾವು ಅನ್ಕೊಂಡಿದ್ದೀವಿ ಅಜ್ಜಾರ್ ಹೋದ್ಮೇಲೆ ಬರ್ತಾರೋ ಇಲ್ಲೋ. ಹೋದ ಸಲ ಹೇಳಿದ್ರಕ್ಕಿಂತ ಜಾಸ್ತಿ ಈ ಸಲ ಯಾರಿಗೂ ಹೇಳಿಲ್ಲ. ಆದರೂ ಅವ್ರ ಪವಾಡಗಳನ್ನ ನೋಡಿದ ಕಾರ್ಯಗಳೆಂದರೆ ಜನ ಜಾಸ್ತಿ ಬಂದಿದ್ದಾರೆ. ನಿನ್ನೆ ಕಾರ್ಯಕ್ರಮ ಕುಂಭಮೇಳ, ಆರತಿ, ಆಮೇಲೆ ರೊಟ್ಟಿ ಬುತ್ತಿ ಹಿಡಕಲ್ಲ ಕಲ್ಯಾಣ ಮಂಟಪ ವತಿಯಿಂದ ಭಾವಚಿತ್ರ ಮೂಲಕವಾಗಿ ಗಲಗಲಿ ತೋಟದವರೆಗೆ ಮೆರವಣಿಗೆ ತಗೊಂಡು ಬಂದಿದ್ವಿ. ಆಮೇಲೆ ಇಲ್ಲಿ ಬಂದ ಮೇಲೆ ಪ್ರಸಾದ ವ್ಯವಸ್ಥೆ ಮಾಡಿದರು. ಆಮೇಲೆ ಪ್ರವಚನ, ಭಜನಾ ಕಾರ್ಯಗಳು, ಫುಲ್ ನೈಟೆಲ್ಲ ಭಜನೆಯನ್ನು ಮಾಡಿದ್ರು ಬೆಳಗಿನವರೆಗೆ. ಆಮೇಲೆ ಕಾಕಡಾರತಿ, ಮತ್ತು ಕಾಕಡಾರತಿ ಮತ್ತು ಕಾರ್ಯಕ್ರಮ, ಪ್ರವಚನವನ್ನು ಕಾರ್ಯಕ್ರಮ ಚಾಲೂ ಮಾಡಿದರು. ಆಮೇಲೆ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಭಕ್ತರನ್ನ ಬೇಡ್ಕೊಂಡು ಅವರನ್ನೇ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಹೇಳ್ತಾ ಇಲ್ಲ, ನೀವು ಮಾಡ್ರಿ ನೀವು ಮಾಡುತ್ತಾ. ಅವರಾಗಿ ಇನ್ನೇ ನೀವು ಒಬ್ಬರು ಕಬ್ಬೂರವರು ಮಾಡಿದರು. ಇವತ್ತು ಶಿವನವ್ರು ಸಂಜು ಅಂತ ಅವ್ರು ಮಾಡಿದರು. ಹಂಗಾಗಿ ಇನ್ನೂ ಬಹಳ ಸ್ವಾಮಿಗಳು, ಗಿರಿಶಾನಂದ ಸ್ವಾಮಿಗಳು, ಪ್ರಭುಜಿ ಮಹಾರಾಜರು, ಆಮೇಲೆ ಬಸ್ತವಾಡ ಬಸವರಾಜ ಮಹಾರಾಜ, ಮಲ್ಲಯ್ಯ ಗುರುಗಳು, ಮಂಜುನಾಥ್ ಗುರುಗಳು, ಇನ್ನೂ ಹಲವಾರು ಗುರುಗಳು ಬಂದಿದ್ದಾರೆ. ಅದೇ ರೀತಿ ಭಕ್ತಾದಿಗಳು ಕೂಡ ನಾವು ಹೇಳಲಾರದಷ್ಟು ಬೇರೆ ಊರವ್ರು, ಶಿರಡ್ಯಾಣ ಊರವರು, ಸೋಲಾಪುರದವರು, ಆಮೇಲೆ ಅರಟಾಳದವರು, ಕ್ಯಾರ್ಗುಡದವರು, ಇನ್ನೂ ಭಾಳ ಅಂದ್ರೆ ಭಾಳ ದೂರಿಂದ ಬರ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಮುಧೋಳು, ಆಮೇಲೆ ನಮ್ಮ ಸದಾಶಿವ. ಹಾಗಾಗಿ ಇಲ್ಲಿನೂ ಜಾಸ್ತಿ ನಡೀತಾ ಇದೆ, ನಮ್ಗೆ ಇನ್ನೂ ಖುಷಿ ಆಗ್ತಾ ಇದೆ. ಇನ್ನೂ ಜಾಸ್ತಿ ನಡಿಬೇಕಂತ ಖುಷಿ ಆಗ್ತಾ ಇದೆ.
ತಮ್ಮ ಹೆಸರು?
ಮಂಜುಳಾ ಗಲಗಲಿ ಅಂತ. ನಾವು ಸಮಾಜ ಸೇವೆಗೆ ಅಂತ ಮಾಡ್ತೀವಿ. ಅದರೊಂದಿಗೆ ನಾವು ನಮ್ಮದು ಉಪಜೀವನಕ್ಕೆ ಏನೈತಿಲ್ಲ, ನಾವು ಟೈಲರಿಂಗ್ ಮಾಡ್ತಾ ಇದ್ವಿ.